ಕೊಂದು ನಾಟಕ ಮಾಡಿದ ಪಾಪಿ ಪುತ್ರ ನಿವೃತ್ತ ಸರ್ಕಾರಿ ನೌಕರನಿಂದಲೇ ತಾಯಿ ಕೊಲೆ ನಡೆದಿದ್ದು ಹುಬ್ಬಳ್ಳಿಯಲ್ಲಿ ನಿನ್ನೆ ವೃದ್ಧೆ ಕೊಲೆ ಪ್ರಕರಣ ನಡೆದಿತ್ತು ಇನ್ನು ಕೊಲೆ ಆರೋಪಿಯನ್ನು ಬಂಧಿಸುವಲ್ಲಿ ವಿದ್ಯಾನಗರ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದು ಅಶೋಕ್ ಮೂಳಗುಂದ ಬಂಧಿತ ಆರೋಪಿಯಾಗಿದ್ದಾನೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ನಿವೃತ್ತ ನೌಕರನಾಗಿರ್ತಕ್ಕಂಥ ಅಶೋಕ್ ಹುಬ್ಬಳ್ಳಿಯ ಬ್ರಹ್ಮಗಿರಿ ಕಾಲೋನಿಯಲ್ಲಿ ಕೊಲೆಯನ್ನ ಮಾಡಿದ್ದಾನೆ ಎಪ್ಪತ್ತೆಂಟು ವರ್ಷದ ನಿಂಗುವ ಮುಳುಗುಂದ ಕೊಲೆಯಾದ ಅಮೃತ ದುರ್ದೈವಿಯಾಗಿದ್ದು ಸೈಟ್ ಮತ್ತು ಚಿನ್ನಾಭರಣ ವಿಚಾರಕ್ಕೆ ತಾಯಿ ಜೊತೆ ಜಗಳ ಮಾಡಿಕೊಂಡಿದ್ದ ಮಗ ಅಶೋಕ ಹೀಗಾಗಿ ರಾತ್ರಿ ಮನೆಯಲ್ಲಿ ಮಲಗಿದ್ದ ತಾಯಿ ಮೇಲೆ ಹಲ್ಲೆ ಮಾಡಿ ಪಾಪಿ ಪುತ್ರ ಕೊಲೆಗೈದಿದ್ದಾನೆ ಮಗ ಅಶೋಕ್ ಕೊಲೆಗೈದಿರೋದು ವಿಚಾರಣೆಯ ವೇಳೆ ಬಹಿರಂಗವಾಗಿದ್ದು ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಘಟನೆಯಲ್ಲಿ ಮೃತಳ ಗಂಡನ ಪಾತ್ರ ಇಲ್ಲ ಅನ್ನೋದು ಕೂಡ ಖಚಿತವಾಗಿದೆ ಆತನನ್ನು ವಿಚಾರಣೆಗೆ ಗುರಿಪಡಿಸಿ ಬಿಟ್ಟು ಕಳಿಸಲಾಗಿದೆ ಇನ್ನು ಆರೋಪಿಯನ್ನು ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಗಿದೆ ಅಂತ ಹುಬ್ಬಳ್ಳಿಯಲ್ಲಿ ಎನ್ ಶಶಿಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಶಫಿ ಆಮದ ಅಂದಲಗಿ ತಮ್ಗೆಲ್ಲ ಗೊತ್ತಿರಂಗೆ ಹುಬ್ಳಿ ಧಾರವಾಡ ನಗರ ಕಮಿಶ್ಟೀಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿತ್ತು ಅದು ಕೊಲೆ ಪ್ರಕರಣ ಸುಮಾರು ಎಪ್ಪತ್ತೆಂಟು ವರ್ಷದ ನಿಂಗವ ಅನ್ನುವಂತ ಒಬ್ಬ ಅಜ್ಜಿ ಅವ್ರದ್ದು ಕೊಲೆ ಪ್ರಕರಣ ನಿನ್ನೆ ಬೆಳಗ್ಗೆ ಬೆಳಕಿಗೆ ಬಂದಿತ್ತು ಇದರ ಹಿನ್ನೆಲೆಯಲ್ಲಿ ನಾನು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದೆ ನಂತರದಲ್ಲಿ ತಂದೆ ಮಗ ಅಂದ್ರೆ ಈ ಮೃತಳ ಗಂಡ ಮತ್ತು ಮಗ ವರ್ಷಪಡಿಸಿಕೊಂಡು ವಿಚಾರಣೆ ಒಳಪಡಿಸಿದಂತ ಸಂದರ್ಭದಲ್ಲಿ ಮೃತಳ ಮಗ ಈ ಒಂದು ಕೃತ್ಯವನ್ನ ಹೆಸರು ಕಂಡು ಬಂದಿದೆ ಆ ಮೃತಳ ಮಗನ ಹೆಸರು ಏನಿದೆ ಅಶೋಕ್ ಅಂತ ಇವನಿಗೆ ಸುಮಾರು ಅರವತ್ತು ವರ್ಷ ವಯಸ್ಸಿದೆ ಇವನು ಎಚ್ ಡಿ ಸಿಯ ನಿವೃತ್ತ ನೌಕರ ಕೂಡ ಸೊ ಈತ ತನ್ನ ತಾಯಿ ಬಗ್ಗೆ ಸಾಕಷ್ಟು ಅಸಮಾಧಾನವನ್ನು ಇಟ್ಕೊಂಡಿರ್ತಾನೆ ಮತ್ತೆ ತನ್ನ ತಾಯಿ ತನ್ನಲ್ಲಿದ್ದಂತ ಒಡವೆಗಳೆಲ್ಲ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ ಮತ್ತೆ ಒಂದು ಜಾಗ ಏನು ಇದೆ ಅದನ್ನು ಕೂಡ ಹೆಣ್ಮಕ್ಳಿಗೆ ಕೊಡ್ತೀನಿ ಅಂತ ಹೇಳಿರ್ತಾಳೆ ಅಂತ ಅದ್ರ ಜೊತೆಗೆ ಸಾಕಷ್ಟು ದಿನ ಕಿರಿಕಿರಿ ಕಡದಿರುವಂತಹ ಹಿನ್ನೆಲೆಯಲ್ಲಿ ಮೊನ್ನೆ ರಾತ್ರಿ ಸುಮಾರು ಹನ್ನೊಂದೂವರೆ ಸಮಯದಲ್ಲಿ ಹೀಗೆ ಮಲಗಿದ್ದಾಗ ಏಕಾಏಕಿ ಆಕೆ ಮೇಲೆ ಹಲ್ಲೆ ಮಾಡಿ ಮನೆಯಲ್ಲಿ ಮಳೆ ತಗೊಂಡ್ಲಿ ಆ ಮಣೆ ತಗೊಂಡೆ ಅದರಲ್ಲೇ ರಿಪೀಟೆಡ್ ಆಗಿ ತಲೆಗೆ ಬೇರೆ ಬಾಕಿಗಳುಜರಿ ಆಗಿ ಅಲ್ಲೇ ಪೂಲ್ ಅಲ್ಲಿ ಅಜ್ಜಿ ಅನ್ನುವಂತಿ ಒಬ್ಬರು ಬಂದಿರುವಂತ ಕಂಡು ಬಂದಿದೆ ಇದು ಮಗ ಒಬ್ಬನೇ ಕರ್ಕೆ ಹಸಿರುವಂತದ್ದು ಬಹಳ ಸ್ಪಷ್ಟವಾಗಿದೆ ಇದು ತನಿಖೆಯನ್ನ ಮುಂದುವರಿಸಿದಿವಿ ಮೃತಳ ಕುಟುಂಬ ಸದಸ್ಯರು ಅವರ ಹೆಣ್ಮಕ್ಳೆಲ್ಲ ಇನ್ನು ಬೇರೆ ಬೇರೆ ಅವ್ರಿಕ್ಕೆಲ್ಲ ಸ್ವಲ್ಪ ಇತ್ತು ಅಂತೆಲ್ಲ ಹೇಳಿದ್ದಾರೆ ಅದನ್ನು ಕೂಡ ತನಿಖೆ ಮಾಡಲಿಕ್ಕೆ ನಾನು ನಮ್ಮ ಅಧಿಕಾರಿ ಮಾಡಿದ್ದೇನೆ ಸೊ ಇದು ಮನೆ ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ತಾಯಿನ ಮಗನೇ ಕೊಲೆ ಬಹಳ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಯಾವ್ದಾದ್ರು ಕುಟುಂಬಗಳಲ್ಲಿ ಸಂಘರ್ಷಗಳಿದೆ ಅಂತ ಸಂದರ್ಭದಲ್ಲಿ ಸ್ವಲ್ಪ ಸರಿ ಮಾಡ್ಕೋಬೇಕಾಗುತ್ತೆ ಅಕಸ್ಮಾತ್ ನಾಳೆ ಪ್ರಾಣ ಬೆದರಿಕೆ ಕೊಟ್ಟು ಅಥವಾ ಪ್ರಾಣಕ್ಕೆ ಅಪಾಯ ಮಾಡುವಂಥ ಸಂದರ್ಭ ಎಲ್ಲಾಗುತ್ತೆ ಅಂತ ಸ್ವಲ್ಪ ಪೊಲೀಸ್ ಸ್ಟೇಷನ್ಗೆ ಸಂಬಂಧಪಟ್ಟವ್ರು ಮಾಹಿತಿ ಕೊಟ್ರೆ ಕರೆಸಿ ಅಂತವರಿಗೆ ಯಾರು ಸಸ್ಪೆಕ್ಟೆಡ್ ಅಕ್ಯೂಸ್ ಆಗುವಂಥ ನಾಳೆ ದಿನ ಇರ್ತಾರೆ ಅಥವಾ ಸ್ವಲ್ಪ ದುಡ್ಡು

ಸ್ಮಾಲ್ ಪೀಸ್ ಆಫ್ ಒಂದ್ ಸೈಟ್ ಇದೆ ಆ ಸೈಟ್ ನ ಹೆಣ್ಮಕ್ಳಿಗೆ ಕೊಡ್ಬೇಕು ಅಂತ ಅಜ್ಜಿ ಹೇಳ್ತಾ ಇದ್ರು ಇದ್ದು ವಟವರ್ ಜಾಗ ಇತ್ತು ಆ ಹೆಣ್ಮಕ್ಳಿಗೆ ಹೆಣ್ಮಕ್ಳೆಸಿ ಕೊಡ್ಬೇಕು ಹೆಣ್ಮಕ್ಳಿಗೆ ಅಂತ ಅಜ್ಜಿ ಮಾಡ್ತಾಳೆ ಮಗನ್ ಪರವಾಗಿಲ್ಲ ಮಗನ್ ಮುಖ್ಯವಾಗಿ